ಯಾವ ಊರಾನೆ? ಬಿಜಾಪುರದಾನೆ. ಇಲ್ಲಿ ಯಾಕೆ ಬಂತು? ರಾವಣನ ಕತೆ ಹೇಳಕ್ ಬಂತು.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ. ನಿರ್ವಿಘ್ನಂ ಗುರುವೇ ಸರ್ವಕಾರ್ಯ. ಕ್ರಾಂತಿವೀರ ಅರ್ಜುನನ ಮಗ ಈ ಬಬ್ಬರು ವಾಹನನಿಗೆ 3 ವರ್ಷಗಳ ನಂತರ ಆನಂದ ಪರಮಾನಂದ. ನಾ ಎನ್ನುವ ನಾ ಬರದನ್ನು ನರಕತ್ತರಿಸಿ ಗೌರವ ಶಿಖರವನ್ನೇರಿ ಕುಳಿತಿರುವ ಈ ಧರ್ಮೇಂದ್ರನಿಗೆ, ಈ ಬಹದ್ದೂರ ಗಂಡಿಗೆ, ಗುಂಡಿಗೆ ತಟ್ಟುವ ಗಂಡು ಇನ್ನು ಇಲ್ಲ ಈ ವಿಶ್ವದಲ್ಲಿ. ಈ ವಿಶ್ವಕ್ಕೆ ಪ್ರಕಾಶ ನೀಡುವ ಆ ಸೂರ್ಯನಾರಾಯಣನ ನಾಮದ ಪ್ರತೀಕ ನಾಮವನ್ನು ಹೊಂದಿರುವ ಈ ಧರ್ಮೇಂದ್ರನ ಹೆಸರು ಕೇಳಿದರೇ ವೈರಿಗಳ ಅಂತರಂಗದಲ್ಲಿ ಅನಾಹುತದ ಆರ್ತನಾದ ಹೊರಹೊಮ್ಮಬೇಕು. ನಿಂತ ನೆಲವೇ ನಡುಗಿ ವೈರಿಗಳು ದಶ ದಿಕ್ಕಿಗಳಿಗೆ ಪಲಾಯನ ಮಾಡಬೇಕು. ಈ ಸಿಂಹದ ಮರಿಯನ್ನು ಕಂಡು. शेर शेर से डरता है, कभी कुत्ते से नहीं. ಲೋಕ್ಯ, ನನ್ನ ರಾಜಕೀಯ ಚದುರಂಗದಲ್ಲಿ ನೀನು ನಿನ್ನ ಮಗ ಬಿದ್ದು ವಿನ ವಿನನೆ ಒದ್ದಾಡಿ ಸಾಯಬೇಕು. ರಾ ಎಂದರೆ, ರಾ ಎಂದರೆ ರಾಕ್ಷಸ. ಜ ಎಂದರೆ ಜರಾಸಂಧ. ಕೀ ಎಂದರೆ ಕೀಚಕ. ಯ ಎಂದರೆ ಧರ್ಮ. ಈ ಯಮ ಧರ್ಮ. ಏ! ನಿನ್ನ ಮನೆತನದ ಪಾಲಿಗೆ ನಾನೇ ಯಮಧರ್ಮ.
ಆ ಯಮಧರ್ಮನ ಈ ಧರ್ಮೇಂದ್ರ. ಏ ಮಗನೇ ವಿಶ್ವ, ನಿನ್ನ ಮನೆತನವನ್ನೇ ನುಚ್ಚು ನೂರು ಮಾಡಿ ಆ ನಿನ್ನ ತಂಗಿ ಜಯಶ್ರೀಯನ್ನು ಹೊತ್ತು ತಂದು ಅವಳ ಗಲ್ಲಕ್ಕೆ ಮುತ್ತಿಕ್ಕಿ ಅವಳ ಜೊತೆ ನಾನು ಸರಸವಾಡಿ ನಿನ್ನ ಮನೆತನವನ್ನೇ ಸುಟ್ಟು ಬೂದಿ ಮಾಡಿದಾಗಲೇ ಈ ಧರ್ಮೇಂದ್ರನ ಆತ್ಮಕ್ಕೆ ಮತ್ತು ಮನಸ್ಸಿಗೆ ಶಾಂತಿ, ಶಾಂತಿ, ಶಾಂತಿ. ಶಾಂತಿ ಎಂಬ ಸುರನಗರದಲ್ಲಿ ಆಕ್ರೋಶ ಅರಮನೆಯನ್ನೇ ಕಟ್ಟಿ ಪರನಾರಿಯರ ಪಟ್ಟದ ರಸನೆನಿಸಿಕೊಂಡಿರುವ ಈ ಧರ್ಮೇಂದ್ರನಿಗೆ ಎದುರಾಗಿ ನಿಂತಿರುವನಲ್ಲ ಆ ವಿಶ್ವನಾಥ. ವಿಶ್ವನಾಥ, ಮಿಂಚಿನ ಸಂಚುಗಾರ ನಾನೆಂಬುದನ್ನು ಅರಿಯದೆ ನನ್ನ ಆಳು ಮಕ್ಕಳನ್ನು ಹೊಡೆದು ಗಂಡಸಾಗಿರುವೆ ಮಗನೇ. ಆ ಸೇಡಿಗಾಗಿ ನಾನು ನಿನ್ನ ಗಂಡಸ್ತನಕ್ಕೆ ಸವಾಲು ಹಾಕಿ ತೊಂಡೆ ಹಣ್ಣಿನಂತಿರುವ ನಿನ್ನ ತಂಗಿ ಜಯಶ್ರೀಯನ್ನು ನನ್ನ ಭಂಡದಾಟಕ್ಕೆ ಎಳೆದುಕೊಂಡು ಗಂಡ ಬೇರುಂಡನಾಗಿ ನಿಂತು ನಿನ್ನ ವಂಶವನ್ನೇ ಸರ್ವನಾಶ ಮಾಡದಿದ್ದರೆ ನನ್ನ ಹೆಸರು ಧರ್ಮಗೆಟ್ಟ ಧರ್ಮೇಂದ್ರನೇ ಅಲ್ಲ.
ಚಿಕ್ಕಪ್ಪ, ಇದ್ಯಾವ ಆರ್ಭಟದ ನಗೆ?
ಇದು ಆರ್ಭಟದ ನಗೆಯಲ್ಲ ಕರ್ಮೇಂದ್ರ, ಇದು ನಮ್ಮ ಹೋರಾಟದ ನಗೆ. ನಮ್ಮ ಪ್ರತಿಯೊಂದು ಕಾರ್ಯಕ್ಕೂ ಅಡ್ಡವಾಗಿ ನಿಂತಿರುವನಲ್ಲ ಬಡ್ಡಿ ಮಗ, ಆ ವಿಶ್ವನಾಥನ ಸೊಕ್ಕನ್ನು ಮುರಿಯಲೇಬೇಕು.
ಯಾಕೆ ಚಿಕ್ಕಪ್ಪ?
ಯಾಕೆನ್ನುವುದೇನು ಕರ್ಮೇಂದ್ರ, ನಮ್ಮ ಹೊಲಕ್ಕೆ ನುಗ್ಗಿ, ನಮ್ಮ ಹೊಲಕ್ಕೆ ನುಗ್ಗಿ ನಮ್ಮ ಆಳು ಮಕ್ಕಳನ್ನೆಲ್ಲ ಹೊಡೆದು ಕಳಿಸಿದ್ದಾನೆ. ಅಲ್ಲದೆ ನಾವು ಮಾಡಿದ ಬ್ಯಾಂಕ್ ಲೂಟಿ ಪ್ರಕರಣವನ್ನು ಬಯಲಿಗೆಳೆಯುತ್ತಾನಂತೆ. ಅಷ್ಟು ಎಲ್ಲ ಸಾಲದೆ ಅವನಪ್ಪನಿಂದ ಪಡೆದುಕೊಂಡಿರುವ ಆಸ್ತಿಯನ್ನು ಉಗ್ರದಿಂದ ಮರಳಿ ಪಡೆದುಕೊಳ್ಳುತ್ತಾನಂತೆ. ಇದನ್ನೆಲ್ಲ ನೋಡಿಯೂ ನಾವು ಅವನನ್ನು ಹಾಗೆ ಬಿಡಬೇಕೆ?
ಸುಮ್ಮನೆ ಬಿಡುವುದು ಏಕೆ ಚಿಕ್ಕಪ್ಪ? ಈ ಮೀನಾಗರ ಹಾವಿನ ಎಡೆಯನ್ನು ತುಳಿದು ಬದುಕಲಿಕ್ಕೆ ಅವನಿಗೂ ಸಾಧ್ಯವಿಲ್ಲ, ಅವರಪ್ಪನಿಗೂ ಸಾಧ್ಯವಿಲ್ಲ.
ಅಪ್ಪನ ಮಾರಿದನಿ ಆ ಪುಡಾರಿ ನನ್ನ ಮಗ ನಿಮಗೆ ಎದುರಾಗಿ ನಿಂತಿರುವ ನಂದ ಮೇಲೆ ಈಗಲೇ ಹೋಗಿ ಆ ಬಡಪಾಯಿಯನ್ನು ಉಂಡ ಕಡೆಯು ತಂದು ನಿಮ್ಮ ಪಾದದ ಮೇಲೆ ಇಡುತ್ತೇನೆ.
<laughs> ಲೇ ಭೀಮಾ, ಆ ವಿಶ್ವನಾಥನ ಚಂಡ ಅಂದ್ರ ಕೋಳಿ ಚಂಡ ಅಂತ ತಿಳಿದಿ ಏನಲೇ ತಮ್ಮ? ಅರ್ಥ ಮರ್ತ ನೀ ಅವನ ಕೈಯಾಗ ಸಿಕ್ಕಿ ಅಂದ್ರ ಮೊದಲು ನೀನು ಒಂದು ಕೋಳಿ ಕಡದಂಗ ಕಡಿತಾನ ಅವ, ಕೋಳಿ ಕಡದಂಗ ಕಡಿತಾನ. ಹಂಗಲ್ಲೋ ಯಪ್ಪ ದನ್ಯಾರ, ಆ ಬಡ್ಡಿ ಮಗ ವಿಶ್ವ ಹೊಲದಾಗ ನಿಮ್ಗ ಬೇದ ಬೇಗಳ ನೋಡಿ <laughs> ನನ್ನ ಹೊಟ್ಯಾಗ ಒಂದು ನಮೂನಿ ಬೆಂಕಿ ಬೆಂಕಿ ಬಿದ್ದಂಗ ಆಗತೈತ್ರಿ ದನ್ಯಾರ.
ಏ ಬಸ್ಸು, ಏನಂತ ಬೇದಲೆ ಅವ ಬಡ್ಡಿ ಮಗ?
ಬಾಳ ಹೊಲಸು ಮಾತಾಡಿದ್ರಿ ಆ ಬಡ್ಡಿ ಮಗ ವಿಶ್ವ.
ಏ, ಹಗ್ಗ ನಾಲ್ಗಿ ಇಟ್ಕೊಂಡು ಸುಮ್ಮನೆ ನಿಂದಿರ್ತೀವೋ ಏನ ನಾಲ್ಗಿ ಕಿತ್ತು ಕೈಯಾಗ ಕೊಡ್ಲು?
ದನ್ಯಾರ. ಹಂಗಲ್ಲೋ ಯಪ್ಪ ದನ್ಯಾರ, ಏ ಬೇಬರ್ಸಿ ನನ್ನ ಮಗನ, ಲೇ ಹೊಲಕ ನನ್ನ ಮಗನ, ಲೇ ಹರಾಮ್ ಕೋರ, ಪತಿ ಪತಿ ಈ ನಮನಿ ಬೈದ್ನು ಯಪ್ಪ ಬಡ್ಡಿ ಮಗ.
ಏ ಬಸ್ಸು,
ಅವನ ಏನು ಮಾಡ್ಲಿ ಅಂತ.
ಏನು, ಈ ಕನ್ನಡ ನಾಡಿಗೆನೆ ಗಂಡುಗಲಿ ಎನಿಸಿಕೊಂಡಿರುವ ಈ ಸಾಹುಕಾರನಿಗೆ ಎದೆ ಎಬ್ಬಿಸಿ ಮಾತನಾಡಿದನೆ ಆ ಸಕ್ಕಿನ ಸೂಳೆ ಮಗ. ಏ,
ನಿನಗ ಮಾತಾಡತೇನೆ ಸಾಹುಕಾರ, ನಿನಗ ಮಾತಾಡತೇನೋ.
ಲೇ
ಏನೋ ಬಡ ಭಿಕಾರಿ, ಬಾಯಿ ಬಂದ ಹಾಗೆ ಮಾತಾಡೋದಕ್ಕೆ ಇದನ್ನೇನು ನೀನಂತ ಭಿಕಾರಿ ಮನೆಯಿಂದ ತಿಳ್ಕೊಂಡಿದೀಯ? ಇದು ಸಾಹುಕಾರ್ ಧರ್ಮೇಂದ್ರನ ಮನೆ. ಎಚ್ಚರಿಕೆಯಿಂದ ಮಾತನಾಡೋದನ್ನ ಕಲಿ.
ಮೈ ಮೇಲೆ ಕವರಿಲ್ಲದೆ ಏರಿ ಮಾತನಾಡಿದರೆ ಇಲ್ಲೇ ನಿನ್ನ ರುಂಡ ಬೀಳುವುದು ಮಗನೇ, ಎಚ್ಚರದಿಂದ ಮಗಳು.
ಹುಚ್ಚರ ಹಾಗೆ ಎಚ್ಚರ ತಪ್ಪಿ ಬೊಗಳಿ ಈ ಕಿರಾತ ಕುಲಕಲೇಶ್ವರಿಯನ್ನು ಕೆಣಕಲು ಬಂದರೆ, ಏ ಮಗನ, ಕೆಣಕಿದ ಕೈ ಕಾಲುಗಳನ್ನು ಕಡಿದು ಹಾಕಿ ಅಡಿಯಿಂದ ಮುಡಿಯುವರೆಗೆ ರತ್ನವಾಗಿ ಶೋಭಿಸುವ ನಿನ್ನ ತಂಗಿ ನನ್ನ ಕೈವಶವೆಂದು ತಿಳಿದುಕೋ.
ಸಾಹುಕಾರ ಧರ್ಮ, ಸೊಕ್ಕಿನಿಂದ ಸಿಕ್ಕ ಸಿಕ್ಕ ಬಡಪಾಯಗಳ ಮಾಂಗಲ್ಯ ಹರಿದು ಇಂದು ನನ್ನ ತಂಗಿಯ ಮಾತು ಎತ್ತಿದರೆ ನಿನ್ನ ಕತ್ತು ಕೊಯ್ದು ಆರಡಿ ಮೂರಡಿ ತಗ್ಗ ತೋಡಿ ಮಣ್ಣಲ್ಲಿ ಮುಚ್ಚಿ ಬಿಡಲೇ, ಎಚ್ಚರ.
ಎಚ್ಚರ ಎಚ್ಚರ! ಲೇ ವಿಶ್ವ, ಈ ವಿಶ್ವಕ್ಕೆ ವೀರ ಸಿಂಹ ನೆನೆಸಿಕೊಂಡಿರುವ ನನಗೆ ಎಚ್ಚರ? ಈ ಧರ್ಮೇಂದ್ರನೆಂದರೆ ಏನೆಂದು ತಿಳಿದಿರುವೆ? ನಿಮ್ಮಂತ ಬಡಪಾಯಿಗಳ ರಕ್ತ ಎಲುಬು ದಿಂಸ ಕಟ್ಟಿದ ಈ ಮನೆ ಈ ಧರ್ಮೇಂದ್ರನ ಮನೆ. ಲೇ ಮಗನೇ, ಹಿಂದೆ ಆ ಸಿಂಧೂರ ಲಕ್ಷ್ಮಣ ನಿನ್ನಂತೆ ಹಾರಾಡಿ ಕೊನೆಗೆ ತನ್ನ ತಂಗಿಯ ಶೀಲವನ್ನು
ಲೇ ಧರ್ಮೇಂದ್ರ, ಶೀಲ ಕಳೆದುಕೊಂಡರು ಆ ಲಕ್ಷ್ಮಣ ಬಿಡಿಲ್ಲ ಅವನ ರುಂಡ ತೆಗೆಯದನು.
ಅದು ನಿನ್ನಂತ ಕೋತಿಗಳ ಕೈಯಿಂದ ಎಂದಿಗೂ ಸಾಧ್ಯವಿಲ್ಲ ಎಂದು ತಿಳಿದುಕೋ.
ಅಷ್ಟೇನು ತಿಳಿಯದೆ ಹೊಳೆ ಈಜುವೆ ಅಂತ ಧುಮುಕಿದ್ದೆ ಆದ್ರೆ ಗಾಳಕ್ಕೆ ಸಿಕ್ಕಿ ಬಿದ್ದ ಮೀನಾಗುವೆ ಜೋಕೆ.
ರಾಜಶ್ರೀ, ಆ ಗಾನ ಕರೆದು ಹೊರಬರುತ್ತೇನೆನ್ನುವ ನನ್ನ ಸತ್ತಿ ನಿನ್ನಂತ ಬಂಡ ಹೆಣ್ಣಿಗೇನು ಗೊತ್ತು?
ಅಪ್ಪ, ಈ ಬಡಪಾಯಿ ಇಷ್ಟೆಲ್ಲ ಮಾತಾಡ್ತಾ ಇದ್ರು ನೋಡ್ಕೊಂಡು ಹಾಗಿಂತಿದ್ದಿಲ್ಲ. ಮೊದಲು ಹಾಕೋ ಇವನೆದೆಗೆ ಗುಂಡು.
ರಾಜಶ್ರೀ, ಈ ನಿಮ್ಮಪ್ಪನ ಗುಂಡಿಗೆ ಈ ಸರ್ಪದ ಗಂಡದೆ, ಈ ಸರ್ಪದ ಗಂಡದೆ ಎಂದಿಗೂ ನಗುಲಾರದು, ತಿಳಿದುಕೋ ರಾಜಶ್ರೀ. ಮದ ಏರಿದ ಮದ್ದಾನಿಯಂತೆ ನೀವೆಷ್ಟೇ ಪುಟ ಪುಟದ ಮಾತನಾಡಿದರು ನಾನ್ ನಿಮಗೆ ಅಂಕುಶವಾಗಿ ಬರುತ್ತೇನೆ ವಿನಃ ಶರಣೆಂದು ಬೀಳಲಾರೆ.
ಶರಣನ್ನದೆ ಹೋದರೆ ನಿನ್ನ ಮರಣ ಬೀಳೋದು ಮಗನೇ, ಎಚ್ಚರದಿಂದ ಮಗಳು. ಈಶ್ವ, ಯಾರೊಂದಿಗೆ ವೈರತ ಸಾಧಿಸಿದರು ನಮ್ಮ ಜೊತೆ ಸಾಧಿಸೋದು ತರವಲ್ಲ. ಸುಮ್ಮನೆ ಮರ್ಯಾದೆಯಿಂದ ಇಲ್ಲಿಂದ ಹೊರಟು ಹೋಗು.
ಧರ್ಮಿನ ಹೊರಟು ಹೋಗಲಿಕ್ಕೆ ಹೇಡಿ ರಕ್ತಕ್ಕೆ ಹುಟ್ಟಿದವನಲ್ಲ ಈ ವಿಶ್ವ. ಮೋಸ ಮಾಡಿ ನಮ್ಮಪ್ಪನಿಂದ ಪಡೆದುಕೊಂಡ ಆಸ್ತಿಯನ್ನು ನಾನು ಮರಳಿಕೊಂಡೇ ಹೋಗುತ್ತೇನೆ.
ಆಸ್ತಿ ಎಲ್ಲಿದೆಯೋ ನಿನ್ನ ಆಸ್ತಿ? ಲೇ ವಿಶ್ವ, ಎಂದು ನಿನ್ನ ತಂದೆ ನಿನ್ನ ತಾಯಿ ತಮ್ಮಂದಿರನ್ನು ಯಾರೋ ಡಕಾಯಿತರ ಕೈಯಲ್ಲಿ ಕಳೆದುಕೊಂಡನು, ಅಂದೇ ಹಾರಿ ಹೋಯಿತು ನಿನ್ನ ಆಸ್ತಿ. ಅದನ್ನು ಬಿಡಿಸಿಕೊಳ್ಳುವ ಧೈರ್ಯ ನಿನ್ನಲ್ಲಿದ್ದರೆ 30 ಲಕ್ಷ ರೂಪಾಯಿ ಕೊಟ್ಟು ಮುಂದೆ ಮಾತು ತರಿಸು.
ಅಷ್ಟೇ ಅಲ್ಲ, ಹಣ ಇಲ್ಲದೆ ನಮ್ಮಪ್ಪನ ಜೊತೆ ಹೆಣಗಾಡಲು ಬಂದಿದ್ದೆ ಆದ್ರೆ ಹೆಣವಾಗಿ ಬೀಳುವೆ ತಕ್ಷಣ.
ರಾಜಶ್ರೀ, ನೀನು ಹೆಣ್ಣಲ್ಲ ರಾಕ್ಷಸಿ. ಶ್ರೀಮಂತನ ಮಗಳೆಂಬ ಸೊಕ್ಕಿನಿಂದ ಸಿಕ್ಕ ಸಿಕ್ಕಂತೆ ಮಾತನಾಡಿದರೆ ಇದೇ ಕೊಡ್ಲಿಯಿಂದ ನಿನ್ನ ನಾಲಿಗೆ ಕತ್ತರಿಸಿ ನಿನ್ನ ಕೈಯಲ್ಲಿ ಕೊಡುವೆ, ಎಚ್ಚರ.
ಎಚ್ಚರ! ಈಶ್ವ, ಶ್ರೀಮತಿ ರಾಜಕುಮಾರಿ ಏನನ್ನುವನ್ನು ಮರೆಯದೆ ನೀನು ಅವರಿಗೆ ಮಾತನಾಡಿದರೆ ನಿನಗಾಗಿ ಎಡೆ ಎತ್ತಿ ಕಾದು ಕುಳಿತಿದೆ ಈ ಮಿಡಿ ನಾಗರ. ನಿನ್ನನ್ನು ಕತ್ತಲೆ ಬಿಡಲಾರದು, ಎಚ್ಚರ.
ಧರ್ಮೇಂದ್ರ, ನಿನ್ನಂತ ನಾಗರ ಹಾವಿನ ಹಲ್ಲ ಕೀಳು ಹಾವಾಡಿಗ ಹಾವಾಡಿಗ ನಾನಿದ್ದೇನೆ, ನೀನು ಎಚ್ಚರ. ಮಿಸ್ಟರ್ ಕರ್ಮಿಂದ, ಕರ್ಮಿಂದ, ಅನ್ಯಾಯವಾಗಿ ಅನ್ಯರ ಆಸ್ತಿಯನ್ನು ಅಪಹರಿಸುವುದು ಒಳ್ಳೆಯದಲ್ಲ. ಸುಮ್ಮನೆ ನನ್ನ ಆಸ್ತಿ ನನಗೆ ಕೊಟ್ಟು.
ಏ ಬಡಪಾಯಿ ವಿಶ್ವ, ಈ ಧರ್ಮೇಂದ್ರನ ಮನೆ ಎಂದರೆ ಬಂದ ಬಂದ ನಿನ್ನ ಭಿಕಾರಿಗಳಿಗೆಲ್ಲ ದಾನ ಧರ್ಮ ಕೊಡಲಿಕ್ಕೆ. ಈ ಧರ್ಮೇಂದ್ರನ ಮನೆ ಎಂದರೆ ಧರ್ಮ ತುಂಬಿದ ಮನೆ ಎಂದು ತಿಳಿದಿರುವೆಯೇನು? ಲೇ ಮಗನೇ, ಇದು ಕೆರಳಿದ ಸರ್ಪದ ಮನೆ. ಇದನ್ನು ತಿಳಿಯದೆ ಮತ್ತೆ ಮತ್ತೆ ನಿನ್ನ ಆಸ್ತಿಯೇ ಬೇಕೆಂದು ಕೇಳುವುದಾದರೆ ಅದು ಈ ಜನ್ಮದಲ್ಲಿ ಸಾಧ್ಯವಿಲ್ಲ.
ಸಾಧ್ಯವಿರದಿದ್ದರೆ ನಿಮ್ಮ ಎಲ್ಲರ ಹೆಣ ಮಣ್ಣ ಸೇರುವುದು ಖಂಡಿತ.
ವಿಶ್ವ, ಸುಮ್ಮನೆ ಏಕೆ ತೀರಾಡಿ ಗಂಟಲವನ್ನು ಹರಿದುಕೊಳ್ಳುವೆ? ಮರ ಮುನಿದರೆ ಗುರು ಕಾಯುವ ನುಡಿದಂತೆ ನನ್ನ ಚಿಕ್ಕಪ್ಪ ಮುನಿದರು ನಾನು ನಿನ್ನನ್ನು ಕಾಯುವೆ. ನೀನು ಕೇಳಿದ ಸ್ವಲ್ಪ ಮಟ್ಟಕ್ಕಾದರೂ ಸಹಾಯ ಮಾಡುತ್ತೇನೆ. ಸುಮ್ಮನೆ ನನ್ನ ಮನೆಯಲ್ಲಿ ಹಾಳಾಗಿ ಬಿದ್ದಿರು.
ಇದೇ ಮಾತನ್ನು ಇನ್ನೊಂದು ಸಲ ಉಚ್ಚಿದರೆ ನಿನ್ನ ರಕ್ತವನ್ನು ಕುಡಿದು ಬಿಟ್ಟನ ಮಗನೇ. ಬಾಯಿ ಬಿಗಿ ಹಿಡಿದು ಮಾತನಾಡುತ್ತಾರೆ. ನನ್ನ ತೋಳಿನಲ್ಲಿ ಸೇವರ ಕೊಟ್ಟ ಶಕ್ತಿ ಇದೆ. ನಿನ್ನ ಹತ್ತು ನಾಯಿಗಳ ಕುತ್ತನ್ನು ಹಾಕುವ ಶಕ್ತಿಯು ನನ್ನಲ್ಲಿದೆ. ನಾನು ಬಡವರಲ್ಲಿ ದುಡಿದು, ಬಡವರಿಗಾಗಿ ಬಡವರಲ್ಲಿ ದುಡಿದು ಬದುಕುತ್ತೇನೆ ವಿನಃ ನಿನ್ನಂತೆ ಕೈ ಚೀಲ ಹಿಡಿದ ಶ್ರೀಮಂತರ ಹಾಗಲಾರೆ.
ಏ ವಿಶ್ವ, ಮಾತಿಗೆ ಮಾತು ಬೆಳೆಸುತ್ತಲೇ ಮಿತಿ ಮೀರ ಹತ್ತಿತು ನಿನ್ನ ಸೊಕ್ಕು. ಭೀಮಾ, ಏ ಭೀಮಾ!
ಈ ನರಜಂತುವನ್ನು ಕಟ್ಟಿ ಹಾಕಲಿಕ್ಕೆ ಆಳುಗಳೇಕೆ ಬೇಕು ದನಿ? ನಾನೊಬ್ಬನೇ ಆದರೆ ಸಾಕು, ಕಟ್ಟಿ ಹಾಕಿ ನೆಟ್ಟಿ ಸೀಳುವೆ ಈ ಕಟುಕ ಜಾತಿಯ ಕುನ್ನಿಯನ್ನು.
ಕೊಟ್ಟ ಕೂಲಿಗಾಗಿ ಕಚ್ಚಾರಕ ಬಾಗಿಲ ಕಾಯುವ ನಾಯಿ ನಿನ್ನಂತ ಬಗಳುವ ನಾಯಿಗೆ ಹೆದರಿ ಕಟ್ಟಿ ಹೇಳಿ ಹೇಳಿ ಅಂತ ಬಗ್ಗೆ ನಿಲ್ಲುವನಲ್ಲ ಈ ವಿಶ್ವ. ಕಿರಾತ ಕಿರಾತ ಕುಲದಲ್ಲಿ ಜನಿಸಿದ ಗಂಡು ಧಣಿ. ಲೇ ಭೀಮ, ನಿಮ್ಮಂತ ಪುಂಡರಿಗೆ, ನಿಮ್ಮಂತ ಪುಂಡರಿಗೆ ತಾತ ಪ್ರಚಂಡ
ಪ್ರಚಂಡ ಹುಲಿ, ಪ್ರಚಂಡ ಹುಲಿ. ಏ ಭೀಮ, ಆಸ್ತಿ ಕೇಳಲು ಬಂದಿರುವ ಈ ಕುರಿಗೆ ತೋರಿಸು ನಿನ್ನ ತೋಳ್ಬಲವನ್ನು.
ಲೇ ವಿಶ್ವ, ಮುಗಿಯಿತು ನಿನ್ನ ಕಾಲದ ಋಣ. ಜೈ ಪರಶುರಾಮ.
ಭೀಮಾ, ಏನಿದೆಲ್ಲ ನಿನ್ನ ಹೇಸಿ ಬೇಸರನ್ನು ಏಕೆ? ಅಪ್ಪ, ಏನಿದೆಲ್ಲ ಮನೆಯಲ್ಲಿ ಕಾಳಗ?
ಇನ್ಸ್ಪೆಕ್ಟರ್ ಅಧಿಕಾರಿಯಾದ ನಿನಗೆ ನನ್ನ ಎಲ್ಲ ಕಾರ್ಯಗಳು ತಿಳಿಯುವುದಿಲ್ಲ ನೋಡು. ಸುಮ್ಮನೆ ಡ್ರೆಸ್ ಬದಲಿ ಮಾಡ್ಕೊ ಹೋಗು ಒಳಗೆ.
ಅಪ್ಪ, ಶ್ರೀಮಂತ ನೆನೆಸಿಕೊಂಡಿರುವ ನಿಮ್ಮ ಬಾಯಲ್ಲಿ ಇಂಥ ಮಾತೆ? ಏನು ಅರಿಯದ ಬಡವರ ಮೇಲೆ ದಬ್ಬಾಳಿಕೆ ನಡೆಸಕ್ಕೆ ನಿಮಗೆ ನಾಚಿಕೆಯಾಗುವುದಿಲ್ಲವೇ?
ಅಧಿಕಾರಿಯಾದರೂ ನೀನು ನನ್ನ ಮಗ. ನಾನು ಹೇಳಿದಂತೆ ಕೇಳುವುದು ನಿನ್ನ ಕೆಲಸ. ನನ್ನ ಮಾತನ್ನು ಕೇಳದೆ ನಿನ್ನದೇ ಅಧಿಕಾರ ನಡೆಸಿದರೆ ಮಗನಾದರೂ ಪರವಾಗಿಲ್ಲ, ನಿನ್ನ ಈಗಲೇ ಸಸ್ಪೆಂಡ್ ಮಾಡಿಸಿ ಬಿಡ್ತೀನಿ.
ಅಪ್ಪ, ಬಾಯಿ ಮುಚ್ಚು. ನೀನು ತಂದೆಯಾದರೆ ನನ್ನ ಮನೆಯಲ್ಲಿರಬಹುದು, ನನ್ನ ಅಧಿಕಾರದ ಮೇಲಲ್ಲ. ನನ್ನ ಅಧಿಕಾರದ ಮೇಲೆ ಅರಚಿ ಮಾತನಾಡಲಿಕ್ಕೆ ನೀನೇನು ನನ್ನ ಮೇಲಧಿಕಾರಿನೂ ಅಲ್ಲ. ಅಪ್ಪ, ಈ ರೀತಿ ಶ್ರೀಮಂತಿಕೆ ಸೊಕ್ಕಿನಿಂದ ಈ ರೀತಿ ಮಾತನಾಡಿದರೆ ನಿಮ್ಮ ಮೇಲೆ ಕ್ರಮಬದ್ಧವಾಗಿ ಕೆಲಸ ಮಾಡಬೇಕಾಗುತ್ತದೆ. ಹಾ ವಿಶ್ವನಾಥ್, ನಿಮಗೆ ಏನೇ ಕೆಲಸವಿದ್ದರೂ ಅದನ್ನ ನನ್ನ ಮುಂದೆ ಹೇಳಿ, ನಾನು ಬಗೆಹರಿಸಿಕೊಡುತ್ತೇನೆ. ಈಗ ನೀವು ಶಾಂತರಾಗಿ ಮನೆಗೆ ನಡೆಯಿರಿ.
ಆಯ್ತು ಸರ್, ಆಯ್ತು.
ಮಗನೇ ಮಣಿ ದೀಪ ಎಂದು ಮುತ್ತು ಕೊಟ್ಟರೆ ಈ ಕಪ್ಪೆ ನಿಮ್ಮನ್ನು ಕತ್ತಲೆ ಬಿಡದು.
ಹೌದಪ್ಪ, ಶ್ರೀಮಂತರ ಮನೆತನಕ್ಕೆ ಅಪಕೀರ್ತಿ ತರೋ ಇಂತಹ ಕೋತಿ ಕಿವಿಯನ್ನ ಕೀಳಲೇಬೇಕು.
ದನ್ಯಾರ, ನಿಮ್ಮ ಈ ದರ್ಪ ಗಡ್ಡಿ ಬರೋ ಮಗ ಯಾರಾದ್ರೇನ್ರಿ?
ಅಡ್ಡಗಟ್ಟಿ ಸೀಳುವುದೇ ನಮ್ಮೆಲ್ಲರ ಗುರಿ.
ಈಗ
ಮಗನಾದರೂ ಪರವಾಗಿಲ್ಲ ಭೀಮಾ, ಈ ಖಾಕಿಯ ಕಾಯ್ದೆ ಮುರಿಯಲೇಬೇಕು. ಬನ್ನಿ ಹೋಗೋಣ.
ನಡೀರಿ ದನ್ಯಾರ, ನಡ್ರಿ ಹೋಗುಣ.
ಮಾಡಿ ಈ ವಿಶ್ವನಾಥನ ನಮ್ಮೊಳಗ ಬೆಂಕಿ ಹಾಕಿ ಅವನ ಮನೆಗೆ ಇವನ ಮನೆಗೆ ಬೆಂಕಿ ಹಾಕಲಿಲ್ಲ, ನನ್ನ ಹೆಸರು ಪಶುಪತಿನ ಅಲ್ಲೇ.
ಅರುಟಿಗೆ ವಕೀಲ್ ಸಾಹೇಬರು 200 ರೂಪಾಯಿನ ಕಾಣಿಕೆಯಾಗಿ ಕೊಟ್ಟಿರ್ತಾರೆ. ಅವರಿಗೆ ತುಂಬಾ ಆಭಾರಿಯಾಗಿ ಇರುತ್ತೆ.